ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ಸನ್ಯಾಸಿ, ಆ ಸನ್ಯಾಸಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಲಿಕ್ಕೋಸ್ಕರ ಹೋದ್ರು. ಆಗ ಅಲ್ಲಿ ಒಂದು ಚೇಳು, ಚೇಳು ಏನ್ ಮಾಡ್ತಾ ಇತ್ತು, ನೀರಲ್ಲಿ ಮುಳುಗ್ತಾ ಇತ್ತು. ಆ ಚೇಳನ್ನ ನೋಡಿ ಅವನಿಗೆ ದಯೆ ಬರುತ್ತೆ. ಅಯ್ಯೋ ಪಾಪ, ನೀರಲ್ಲಿ ಮುಳುಗೋಗ್ತಿದೆಯಲ್ಲ ಅಂತ ಏನ್ ಮಾಡ್ತಾನೆ, ಆ ಚೇಳನ್ನ ಎತ್ತಿ ದಡದಲ್ಲಿ ಬಿಡಕ್ ಹೋಗ್ತಾನೆ. ಆ ಚೇಳೇನ್ ಮಾಡತ್ತೆ, ಅವನಿಗೆ ಕಚ್ಬಿಡುತ್ತೆ. ಕಚ್ಚಿ ಅವನು ಅದೇನ್ ಮಾಡತ್ತೆ, ಒದಾಡ್ಕೊಂಡು ಮತ್ತೆ ನೀರೊಳಗೆ ಬೀಳುತ್ತೆ. ಮತ್ತೆ ಸಾಧು ಏನ್ ಮಾಡ್ತಾನೆ, ಅದನ್ನ ಮತ್ತೆ ಎತ್ತಿ ಅದನ್ನ ದಡಕ್ಕೆ ಹಾಕಕ್ ಹೋಗ್ತಾನೆ. ಅಂದಾಗ ಮತ್ತೆ ಅದು ಕಚ್ಚುತ್ತಾನೆ ಇರುತ್ತೆ. ಆಗ ಅಲ್ಲಿ ಒಬ್ಬ ಅವನ ಶಿಷ್ಯ ನಿಂತ್ಕೊಂಡು, ಆ ಸಾಧು ಮಹಾರಾಜ್, ಏನ್ ಮಾಡ್ತಿದ್ದೀರಾ ನೀವು? ಆ ಅದು ನೋಡಿದ್ರೆ ನಿಮಗೆ ಕಚ್ಚುತ್ತಾನೆ ಇದೆ, ಆದ್ರೆ ನೀವು ನೋಡಿದ್ರೆ ಅದನ್ನ ರಕ್ಷಣೆ ಮಾಡ್ತಿದ್ದೀರಾ ಅಂತ. ಆಗ ಸಾಧು ಮಹಾರಾಜ ಹೇಳ್ತಾರೆ, ನೋಡು, ಅದ್ರ ಕರ್ತವ್ಯ ಅದು ಮಾಡ್ತಾ ಇದೆ, ಆದ್ರೆ ನನ್ನ ಕರ್ತವ್ಯವನ್ನ ನಾನ್ ಮಾಡ್ತಾ ಇದ್ದೀನಿ. ಅದ್ರ ಕೆಲ್ಸ ಏನು ಕಚ್ಚೋದು, ನನ್ ಕೆಲ್ಸ ಏನು ಅದನ್ನ ಬಚಾವ್ ಮಾಡೋದು. ಆಗ ಹಾಗೇನೆ ಈ ಒಂದು ಜಗತ್ತಿನಲ್ಲಿ ಅಥವಾ ಈ ಒಂದು ಸಂಸಾರ ಅಥವಾ ಈ ಒಂದು ಈ ಜಗತ್ತಿನಲ್ಲಿರುವಂತ ಮನುಷ್ಯರಗಳ ಮುಖಾಂತರ ಏನೆಲ್ಲ ಪರಿಸ್ಥಿತಿಗಳು ಬರ್ತಾನೆ ಇರುತ್ತೆ. ಕೆಲವರು ದುಃಖ ಕೊಡ್ತಾರೆ, ಕೆಲವರು ಇನ್ನೇನೋ ಹೇಳ್ತಾರೆ. ಅಂದಾಗ ಆ ಪರಿಸ್ಥಿತಿಗಳಿರ್ಬೋದು, ದುಃಖ ಇರ್ಬೋದು, ಅದ್ರ ಕೆಲ್ಸನೇ ಬರೋದು. ಅಂದಾಗ ಬಾಬಾ ಹೇಳ್ತಾರೆ, ನಾವು ಮಕ್ಕಳು ಆ ಒಂದು ದುಃಖದ ಪ್ರಪಂಚದಲ್ಲಿರ್ತಾ ದುಃಖದಿಂದ ಪಾರಾಗುವಂಥದನ್ನ ನಾವು ಒಂದು ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು. ಮತ್ತೆ ಅನೇಕ ಆತ್ಮಗಳನ್ನು ಸಹ ದುಃಖದಿಂದ ದೂರ ಮಾಡುವಂತ ಕಾರ್ಯಗಳನ್ನೇ ನಾವು ಮಾಡ್ಬೇಕು. ಹಾಗೆ ನೋಡಿ ಬಾಬಾ ಹೇಳ್ತಾರೆ, ಮಕ್ಕಳು ಯಾರೇ ನಿಮಗೆ ದುಃಖ ಕೊಡ್ತಾರಾ, ಯಾರೇ ನಿಮಗೆ ನಿಂದನೆ ಮಾಡ್ತಾರಾ, ನೀವೇನ್ ಮಾಡಿ ಅವರಿಗೆ ಆಶೀರ್ವಾದಗಳನ್ನ ಮಾಡಿ. ಅದಕ್ಕೆ ಹೇಳ್ತಾರಲ್ವಾ, ಆಶೀರ್ವಾದವನ್ನ ಕೊಡಿ, ಆಶೀರ್ವಾದವನ್ನ ತಗೊಳ್ಳಿ ಅಂತ. ಆಗ ತಾನೇ ಜಗತ್ತು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ. ಅದ್ಬಿಟ್ಟು ನಾವೇನ್ ಮಾಡ್ತೀವಿ, ಯಾರಾದ್ರೂ ಒಂದ್ ಸ್ವಲ್ಪ ಏನಾದ್ರೂ ಹೇಳಿದಾಗ ಅವ್ರ ಮೇಲೆ ನಾವು ರಿವಾಜನ್ನ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ, ಸೇಡನ್ನ ತೀರಿಸ್ಕೋಬೇಕಂತ. ಯಾವ ಸೇಡು ಬೇಡ, ಏನು ಬೇಡ. ಯಾಕೆ ಅಂದ್ರೆ ಎಲ್ಲರ ಕರ್ಮ ಕಟ್ಟಿಟ್ಟ ಬುತ್ತಿ, ಇವತ್ತಲ್ಲ ನಾಳೆ ಆ ಒಂದು ಕರ್ಮದ ಲೆಕ್ಕಾಚಾರವನ್ನ ಪ್ರತಿಯೊಬ್ಬ ಮನುಷ್ಯ ಚುಕ್ತ ಮಾಡ್ಕೊಂಡೇ ಅವನು ಪರಂಧಾಮಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಬಾಬಾ ನಮ್ಮ ಮಕ್ಕಳಿಗೆ ಹೇಳ್ತಾರಲ್ವ, ಮಕ್ಕಳು ಎಲ್ಲವನ್ನ ಸಾಕ್ಷಿಯಾಗಿದ್ದು ನೋಡ್ತಾ ಇರಿ ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.